ನೀನು ದೊಡ್ಡ ಡಾನ್ ಅಲ್ಲ ಎಂದು ಜಗದೀಶ್ಗೆ ಇದೀಗ ನೀನ್ ಯಾವನು ಹೇಳೋಕೆ ಅಂತ ಏಕವಚನದಲ್ಲೇ ಗುಡುಗಿದ ಹಂಸ. ಏನಾಯ್ತು ಗೊತ್ತಾ ವೀಕ್ಷಕರ? ಬನ್ನಿ, ಈ ಒಂದು ಬಿಗ್ ಬಾಸ್ನಲ್ಲಿ ನಡೆದಂತಹ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಬನ್ನಿ, ಈ ಒಂದು ವಿಚಾರವನ್ನ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಎರಡನೇ ವಾರದ ಆರಂಭದಲ್ಲೂ ಬಿಗ್ ಬಾಸ್ ವಾಶ್ ವಾರ ಶುರುವಾಗಿದೆ. ಸ್ವರ್ಗದಿಂದ ನರಕಕ್ಕೆ ಶಿಫ್ಟ್ ಆಗಿರುವ ಜಗದೀಶ್ ಮತ್ತೆ ಕಿರಿಕ್ ತೆಗೆದಿದ್ದಾರೆ. ಲಾಯರ್ ಮಾತಿಗೆ ಸಿಟ್ಟಾದ ಕ್ಯಾಪ್ಟನ್ ಹಂಸ ಏಕವಚನದಲ್ಲೇ ಬೈದಿದ್ದಾರೆ. ಕನ್ನಡದ ಬಿಗ್ ಬಾಸ್ ಒಂದು ಬಿಗ್ಗೆಸ್ಟ್ ರಿಯಾಲಿಟಿ ಶೋ ಅಂತಾನೆ ಹೇಳ್ಬೋದು. ಆದರೆ ಖಾಸಗಿ ಕನ್ನಡದಲ್ಲಿ ಹೊಸ ಪ್ರಸಾರವಾಗ್ತಿರುವಂತಹ ಬಿಗ್ ಬಾಸ್ ಕಾರ್ಯಕ್ರಮ ತನ್ನದೇ ಪ್ರೇಕ್ಷಕರ ಬಳಗವನ್ನ ಹೊಂದಿದೆ. ಹತ್ತು ಸೀಸನ್ ಮುಗಿಸಿದ ಬಿಗ್ ಬಾಸ್ ಶೋ ಹನ್ನೊಂದು ಸೀಸನ್ನಲ್ಲಿ ಹೊಸತನದೊಂದಿಗೆ ವೀಕ್ಷಕರ ಮನೆ ಮುಂದೆ ಬಂದಿತ್ತು. ಹದಿನಾರು ಸ್ಪರ್ಧಿಗಳು ಕೂಡ ದೊಡ್ಡ ಮನೆಯಲ್ಲಿ ಮೈಂಡ್ ಗೇಮ್ ಶುರು ಮಾಡಿದ್ದಾರೆ. ಸ್ವರ್ಗ ನರಕದ ಕಾನ್ಸೆಪ್ಟ್ ಮೂಲಕ ಜನರ ಮುಂದೆ ಬಂದ ಬಿಗ್ ಬಾಸ್ ಲೆವೆನ್ ಒಂದೇ ವಾರದಲ್ಲಿ ಪ್ರೇಕ್ಷಕರ ಹೃದಯ ಕೂಡ ಗೆದ್ದಿದೆ. ಕಿಚ್ಚ ಸುದೀಪ್ ಕಾರ್ಯಕ್ರಮದ ಹೋಸ್ಟ್ ಆಗಿದ್ದು, ಸುದೀಪ್ ಮೊದಲ ವಾರದ ಪಂಚಾಯಿತಿಯಲ್ಲೇ ಕೆಲ ಸ್ಪರ್ಧಿಗಳಿಗೆ ಬೆವರಿಳಿಸಿದ್ದಾರೆ. ಹದಿನೇಳು ಸ್ಪರ್ಧಿಗಳಲ್ಲಿ ಒಂದೇ ವಾರಕ್ಕೆ ನಟಿ ಯಮುನಾ ಕೂಡ ಎಲಿಮಿನೇಟ್ ಆಗಿದ್ದಾರೆ. ಇನ್ನು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಆರಂಭದಲ್ಲೇ ಸಖತ್ ಸದ್ದು ಮಾಡಿದ ಜಗದೀಶ್ ರೂಲ್ಸ್ ಬ್ರೇಕ್ ಮಾಡಿ ಬಳಿಕ ಅಸಭ್ಯ ಪದಗಳನ್ನ ಬಳಸಿ ಮನೆ ಮೇಲೆ ಮನೆಯ ಸ್ಪರ್ಧಿಗಳ ಮೇಲೆ ಇದೀಗ ಒಂದು ದೊಡ್ಡ ಒಂದು ಹೆಸರನ್ನ ಪಡೆದುಕೊಂಡಿದ್ರು. ಇದೀಗ ಕೆಂಗಣ್ಣಿಗೆ ಗುರಿಯಾಗಿದ್ರು ಅಂತ ಹೇಳ್ಬೋದು. ಇದೀಗ ಸ್ವರ್ಗದಿಂದ ಲಾಯರ್ ಜಗದೀಶ್ ನರಕಕ್ಕೆ ಶಿಫ್ಟ್ ಆಗಿದ್ದಾರೆ. ಕ್ಯಾಪ್ಟನ್ ಹಂಸ ನಿರ್ಧಾರದಿಂದಲೇ ಜಗದೀಶ್ ನರಕವಾಸಿ ಆಗಿದ್ದಾರೆ. ಕ್ಯಾಪ್ಟನ್ ಹಂಸ ಮೇಲೆ ಜಗದೀಶ್ ರಿವೆಂಜ್ ತೀರಿಸಿಕೊಳ್ತಿದ್ದಾರೆ. ಕ್ಯಾಪ್ಟನ್ ಜೊತೆ ಬೇಕಂತಲೇ ಕಿರಿಕ್ ಬೇಗ ತೆಗೆದಂತಹ ಕಾಣ್ತಿದೆ. ಹಂಸ ಅವರೇ, ನನಗೆ ತಲೆನೋವು ಮಾತ್ರೆ ಬೇಕು ಅಂತ ಜಗದೀಶ್ ಕೇಳಿದ್ರು. ನೀವು ಕ್ಯಾಮ್ರಾ ಮುಂದೆ ಬಿಗ್ ಬಾಸ್ನ ಕೇಳಿ ಎಂದಿದ್ದಾರೆ. ನೀವು ಯಾಕೆ ಕ್ಯಾಪ್ಟನ್ ಆಗಿದ್ದೀರಾ, ಆಗಲ್ಲ ಅಂತ ಬರೆದು ಕೊಟ್ಟು ಹೋಗಿ ಎಂದು ಹಂಸಗೆ ಜಗದೀಶ್ ಹೇಳಿದ್ದಾರೆ. ಜಗದೀಶ್ ಮಾತಿಗೆ ಹಂಸ ಕೂಡ ರಾಂಗ್ ಆಗಿದ್ದಾರೆ ವೀಕ್ಷಕರ. ಕೊಡೋಕೆ ಹಾಗಲ್ಲ, ಏನ್ ಮಾಡ್ತೀರಾ ಎಂದು ಹಂಸಗೆ ನೀನೇನ್ ಡಾನ್ ಅಲ್ಲ, ಡಾನ್ಗಳನ್ನ ನಾನು ತುಂಬಾ ನೋಡಿದ್ದೀನಿ ಅಂತ ಜಗದೀಶ್ ಜಗಳ ಶುರು ಮಾಡಿದ್ರು. ನೀವು ಕೂಡ ಡಾನ್ ಅಲ್ಲ ಎಂದು ಹಂಸ ಜೋರ್ ಮಾಡಿದ್ದಾರೆ. ಇಲ್ಲಿ ನಾವಿಲ್ಲಿ ಇರೋದನ್ನು ನಿಭಾಯಿಸಲು ಇರೋದು, ನೀವು ಹೇಳಿದ್ದನ್ನೆಲ್ಲ ತರಿಸಿಕೊಡಲು ಆಗಲ್ಲ ಎಂದು ಜಗದೀಶ್ಗೆ ಹಂಸ ಹೇಳಿದ್ದಾರೆ. ಇದಕ್ಕೆ ಮತ್ತೆ ಜೋರಾಗಿ ಮಾತನಾಡಿದ ಜಗದೀಶ್, ನಿಮ್ಗೆ ಆ ಆ ಕೆಪಾಸಿಟಿ ಇಲ್ಲ ಅಂದ್ರೆ ಬಿಗ್ ಬಾಸ್ಗೆ ಬರ್ದ್ಕೊಟ್ಟು ಹೊರಗೆ ಹೋಗಿ ಎಂದಿದ್ದಾರೆ. ಜಗದೀಶ್ ಮಾತಿನಿಂದ ಕೋಪಗೊಂಡ ಹಂಸ ನೀನ್ ಯಾವನೋ ಹೇಳಕ್ಕೆ ಅಂತ ಏಕವಚನದಲ್ಲೇ ಲಾಯರ್ ಜಗದೀಶ್ಗೆ ಬೈದಿದ್ದಾರೆ. ಜಗದೀಶ್ ಮಾತಿಗೆ ಸಿಟ್ಟಾದ ಹಂಸ ಜೋರಾಗಿ ಗುಡುಗಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಇದೀಗ ದೊಡ್ಡ ಒಂದು ಹೆಸರು ಮಾಡಿರುವಂತದ್ದು ಈ ಒಂದು ಸುದ್ದಿ. ಬಿಗ್ ಬಾಸ್ ಮನೆ ದಗ ದಗ ಅಂತ ಒತ್ತಿ ಹುರಿದಿದೆ ಅಂತಾನೆ ಹೇಳ್ಬೋದು. ಇದೀಗ ಬಿಗ್ ಬಾಸ್ ನರಕವಾಸಿಗಳಿಗೆ ಸ್ಪೆಷಲ್ ಟಾಸ್ಕ್ ನೀಡಿದೆ ಅಂತಾನೆ ಹೇಳ್ಬೋದು. ಈವಾಗ್ರಿ ಇದೀಗ ಇಷ್ಟು ನಡೆದಿದ್ದು ಇದು ನಿಜಕ್ಕೂ ಒಂದು ರೋಚಕ ತಿರುವು ಅಂತಾನೆ ಹೇಳ್ಬೋದು. ಇದೀಗ ಹಂಸ ಹಾಗೆ ಲಾಯರ್ ಜಗದೀಶ್ ಒಂದು ಜಗಳ ನೀವು ಕೂಡ ನೋಡಿದ್ರೆ ನಿಮ್ಮ ಅನಿಸಿಕೆನ ತಿಳಿಸಿ ಅಂತ ಹೇಳ್ತಾ ಇರೋ ನಮ್ಗೆ ವೀಕ್ಷಕರು. Thank you.